ಈಗ ನಾವು ನೇರವಾಗಿ ಉಪನ್ಯಾಸಕ್ಕೆ ಬರ್ತಾ ಇದ್ದೇವೆ. ಬೆಳಗಾವಿ ಅಧಿವೇಶನ ಮತ್ತು ಗಾಂಧೀಜಿ ಇವು ಕುರಿತು ಮಾತನಾಡಬೇಕಾಗಿ ಡಾಕ್ಟರ್ ಪಿ.ಜಿ. ಕೆಂಪಣ್ಣವ್ರ ಸರ್ ಅವರಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ. ಪಿ.ಜಿ. ಕೆಂಪಣ್ಣವ್ರ ಸರ್ ನಮಗೆ ನಿಮಗೆಲ್ಲ ಗೊತ್ತಿದ್ದಂಥವ್ರು, ತಾವೆಲ್ಲ ಕೇಳಿರ್ಬೋದು. ಬೆಳ್ಳನೆ ಬೆಳಗಾಯಿತು ಅಂತೇಳಿ ಒಂದು ಹಾಡು ಬರ್ತದೆ, ಅದನ್ನು ಲತಾ ಮಂಗೇಶ್ಕರ್ ಅವರು ಹಾಡಿದರು. ಅದನ್ನು ಬರೆದವರು ಭುಜೇಂದ್ರ ಮಹೇಶ್ ವಾಡಿಯವರು. ಅವ್ರ ಮೇಲೆ PhD ಮಾಡಿದವರು ಪಿ.ಜಿ. ಕೆಂಪಣ್ಣವರು. ಭುಜೇಂದ್ರ ಮಹೇಶ್ ವಾಡಿಯವರು ನಮ್ಮವರು, ಅಂದರೆ ಬೆಳಗಾವಿಯವರು ಅನ್ನುವಂಥ ಹೆಮ್ಮೆ ನಮಗೆ. ಈಗ ಆ ಕುರಿತು PhD ಮಾಡಿದವರು ಪಿ.ಜಿ. ಕೆಂಪಣ್ಣವರು ಸರ್. ಈಗ ಅವರಿಂದ ಬೆಳಗಾವಿ ಅಧಿವೇಶನ ಮತ್ತು ಗಾಂಧೀಜಿ ಈ ಕುರಿತು ಒಂದಿಷ್ಟು ಮಾತುಗಳನ್ನು ಕೇಳೋಣ. ಸರ್, ಅವರನ್ನು ನುಡಿಪೀಠಕ್ಕೆ ಆಹ್ವಾನಿಸ್ತಾ ಇದ್ದಾರೆ. ಒಂದು 15 ನಿಮಿಷ ತೋರು ಸರ್.
ಆತ್ಮೀಯ ಕನ್ನಡ ಮನಸ್ಸುಗಳೇ, ಬೆಳಗಾವಿಯಲ್ಲಿ ಇವತ್ತು ಬಹುಶಃ ಕನ್ನಡದ ಹಬ್ಬ, ಒಂದು ರೀತಿ ಸ್ವಾತಂತ್ರ್ಯದ ಕಿಚ್ಚನ್ನು ಬೆಳೆಸಂತ ಗಾಂಧೀಜಿಯವರ ಸ್ಮರಣೋತ್ಸವದ ಒಂದು ಅತ್ಯಂತ ಸ್ಮರಣೀಯ ಕ್ಷಣಗಳನ್ನು ನಾವು ಮುಂಜಾನೆಯಿಂದೆಲ್ಲ ಅನುಭವಿಸ್ತಾ ಇದ್ದೀವಿ. ಅಂಥ ಈ ವಿಶೇಷ ಸಂದರ್ಭದೊಳಗೆ ಗಾಂಧೀಜಿ ಬಂದು 100 ವರ್ಷಗಳ ಒಂದು ಆ ಸ್ಮರಣ ಕ್ಷೇತ್ರದೊಳಗೆ ಇವತ್ತು ರಂಗಸೃಷ್ಟಿ ಮತ್ತು ಬೆಂಗಳೂರಿನ ತಂಡದವರು ಕೂಡ ಬಹಳ ವಿಶೇಷವಾಗಿರುವಂಥ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ನನಗೆ ಕೊಟ್ಟಂಥ ವಿಷಯಕ್ಕೆ ನೇರವಾಗಿ ಬರುವ ಮೊದಲು ಈ ಕಾರ್ಯಕ್ರಮದ ಅಧ್ಯಕ್ಷಸ್ಥಾನ ವಹಿಸಿರುವಂಥವರು ನಮ್ಮೆಲ್ಲರಿಗೂ ಹಿರಿಯರು, ಚೈತನ್ಯದಾಯಕರಾಗಿರುವಂಥ ಪ್ರೊಫೆಸರ್ ಡಾಕ್ಟರ್ ಬಸವರಾಜ್ ಜಗಜಂಪಿ ಅವರೇ, ಜೊತೆಗೆ ಡಾಕ್ಟರ್ ಘಾಟಗೆ ಅವರೇ, ಬಸವರಾಜ್ ಗಾರ್ಗೆ ಅವರೇ, ಜೊತೆಗೆ MK Hegde ಅವರೇ ಸೇರಿದಂತೆ ಎಲ್ಲ ವಿದ್ವನ್ಮಣಿಗಳೇ, ನಿಮಗೆಲ್ಲ ಶರಣು ಸಮರ್ಪಣೆ ಮಾಡ್ತಾ ನಾನು ಕೊಟ್ಟಂಥ ವಿಷಯವನ್ನು ನೇರವಾಗಿ ನಾನು ಸಮರ್ಪಣೆ ಹೇಳಲಿಕ್ಕೆ ಬರ್ತೇನೆ. ಯಾಕಂದ್ರೆ ಸಮಯ 2 ಗಂಟೆ 17 ನಿಮಿಷ ಆಗಿದೆ. ಬಹುಶಃ ಒಂದು 10 ನಿಮಿಷ ಒಳಗೆ ಏನು ಹೇಳಬೇಕಾಗಿದೆ, ಯಾಕಂದ್ರೆ ಈಗಲೇ ಮುಂಜಾನೆಯಿಂದ ಆ ಎಲ್ಲ ಚರ್ವಿತ ಚರ್ವಣ ಆಗಬಾರ ಅನ್ನೋ ದೃಷ್ಟಿಯಿಂದಲೇ ಕೆಲವೊಂದು ಮುಖ್ಯ ಅಂಶಗಳನ್ನು ನಾನು ನಿಮ್ಮ ಮುಂದೆ ಇರಲಿಕ್ಕೆ, ಯಾಕಂದ್ರೆ ನಮ್ಮ ಮಿತ್ರ ಡಾಕ್ಟರ್ ರಾಮಕೃಷ್ಣ ಮರಾಠೆ ಅವರು ಪುಸ್ತಕದೊಳಗೆ ಸಾಕಷ್ಟು ಅದ್ರ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಆ ಒಂದು ಕ್ಷಣ ಕನ್ನಡ ಸಾಹಿತ್ಯ ಕ್ಷೇತ್ರದೊಳಗೆ, ಅದು ನಾಟಕ ಕ್ಷೇತ್ರದೊಳಗೆ ಎಂಥ ಒಂದು ರೋಮಾಂಚನಕಾರಿ ಘಟ್ಟವನ್ನು ಸೃಷ್ಟಿ ಮಾಡ್ತಾ ಅನ್ನೋದ್ರು ಕೂಡ ಬಹಳ ವಿವರವಾಗಿ ಆ ಗ್ರಂಥದೊಳಗೆ ಹೇಳಿದ್ದಾರೆ. ಜೊತೆಗೆ ನಮ್ಮ ಗರುಡ ಸದಾಶಿವರಾಯರ ಬಗ್ಗೆ PhD ಮಾಡಿದಂಥ ಅತ್ಯಂತ ವಿದ್ವಾನ್ಗಳು ನಮ್ಮ ಡಾಕ್ಟರ್ ಬಸವರಾಜ್ ಜಗಜಂಪರು ಇದ್ದಾರೆ. ಇಂಥ ವಿದ್ವನ್ಮಣಿಗಳು ಈಗಾಗಲೇ ಈ ಕನ್ನಡ ಸಾಹಿತ್ಯ ಕ್ಷೇತ್ರದೊಳಗೆ, ನಾಟಕ ಕ್ಷೇತ್ರದೊಳಗೆ ಗಾಂಧೀಜಿಯವರ ಒಂದು ಈ ಸಮಾವೇಶ ಅಧಿವೇಶನ ಎಂಥ ಒಂದು ಬದಲಾವಣೆಯ ಘಟ್ಟವನ್ನು ತಂದಿತ್ತು ಅನ್ನೋದನ್ನ ತಾವೆಲ್ಲ ಬಲ್ಲವರು. ಆ ನಿಟ್ಟೊಳಗೆ ಗಾಂಧೀಜಿ ಬಂದು 100 ವರ್ಷಗಳ ಈ ಒಂದು ಸುಸಂದರ್ಭವನ್ನ ಬಳಸಿಕೊಂಡು ರಂಗಸೃಷ್ಟಿ ಬಹಳ ವಿಶೇಷವಾದಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು. ಈಗಾಗಲೇ ನಮ್ಮ ಎಚ್.ಕೆ. ಪಾಟೀಲರು ಕೂಡ ಅದನ್ನು ಬಹಳಷ್ಟು ನೆನಪಿಸಿಕೊಂಡ್ರು. ಸರ್ಕಾರ ಮಾಡಬೇಕಂತ ಕೆಲಸವನ್ನ ಇವರೆಲ್ಲ ಮಾಡ್ತಾ ಇದ್ದಾರೆ, ಬಹುಶಃ ಆ ಒಂದು ಇದಕ್ಕೆ ಒಂದು ಮೆಟ್ಟಲಾಗಿ ಇವರೆಲ್ಲ ಇದ್ದಾರೆ ಅನ್ನೋದನ್ನು ಬಹಳ ಮೆಚ್ಕೊಂಡಿದ್ದಾರೆ. ಸಾಕು, ಒಂದು ಬೆನ್ನು ತಟ್ಟಿದಾರಲ್ಲ, ಅದು ಬಹುಶಃ ಈ ತಂಡದವರು ಮಾಡ್ತಿರೋ ಒಂದು ಕಾರ್ಯಕ್ಕೆ ಬಹಳ ಒಂದು ಒಳ್ಳೆ ಕೆಲಸವನ್ನು ಅವರು ಮೆಚ್ಕೊಂಡದನ್ನು ನಾವು ನಮನ ಮಾಡಿ, ಈ ಬೆಳಗಾವಿ ಅಧಿವೇಶನ ಮತ್ತು ಗಾಂಧೀಜಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಡಲಿಕ್ಕೆ ಸಮಸ್ತ ಪ್ರಜೆಗಳು ಕೂಡ ಹೋರಾಟ ಮಾಡಿದ್ದಾರೆ. ಅದ್ರ ಬಗ್ಗೆ ಯಾವುದೂ ರೀತಿಯ ಅಲ್ಲಿ ಜಾತಿ, ಭಾಷೆ, ಮತ ಅವನ್ನೆಲ್ಲ ಬದಿಗಿಟ್ಟು, ನಮಗೆಲ್ಲ ಗೊತ್ತಿದೆ, ಸ್ವಾತಂತ್ರ್ಯ ಪೂರ್ವದೊಳಗೆ ಎಲ್ಲ ಜಾತಿ, ಮತ, ಧರ್ಮದವರು ಕೂಡ ನಾವೆಲ್ಲ ಒಂದು ಅನ್ನುವಂಥ ನಿಟ್ಟಿನೊಳಗೆ ಹೋರಾಟ ಮಾಡಿದನ್ನ ಯಾರೂ ಅಲ್ಲಗಳೆಯಲಿಕ್ಕೆ ಸಾಧ್ಯ ಇಲ್ಲ. ಕೊಟ್ಟ ವಚನಗಳನ್ನ ಭಂಗಪಡಿಸಿದಂಥ ಆಂಗ್ಲರು ಭಾರತೀಯರ ಕೆಂಗಣ್ಣಿಗೆ ಗುರಿಯಾದದ್ದು ಅದು ತಮಗೆಲ್ಲ ಗೊತ್ತಿರುವಂಥದ್ದು. ಸ್ವಾತಂತ್ರ್ಯ ಕೊಡ್ತೇವೆ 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 ಅಂತ ತಿಳ್ಕೊಂಡು ಹೇಳ್ತಾ ಹೇಳ್ತಾ ಬಂದು ನಮ್ಮ ಭಾರತೀಯರ ಕೆಂಗಣ್ಣಿಗೆ ಗುರಿಯಾಗಿದ್ದರು. ಆ ಒಂದು ಗುರಿಯಾದ ಸಂದರ್ಭದೊಳಗೆ ನಮ್ಮ ಜನರ ರಕ್ತ ಕುದೀತಾ ಇತ್ತು, ಹೇಗೆ ನಮ್ಮ ಸೇಡನ್ನು ತೀರಿಸ್ಕೊಳ್ಬೇಕನ್ನುವಂಥ ನಿಟ್ಟಿನೊಳಗೆ. ಅದೇ ರೀತಿಯೊಳಗೆ ಈಗಾಗಲೇ ಚರ್ಚೆ ಆದ ಹಾಗೆ ಮತ್ತು ಉಗ್ರಗಾಮಿಗಳಂದ್ರೆ ಬಹಳ ವಿಶೇಷ ಅಂದ್ರೆ ನಮ್ಮ ಸುಭಾಷ್ ಚಂದ್ರ ಬೋಸ್ರಂಥವ್ರು, ನಾವು ಖಡ್ಗಕ್ಕೆ ಖಡ್ಗನೇ ಹಿಡಿಬೇಕು ಹೊರತಾಗಿ ನಾವೆಲ್ಲ ಸೌಮ್ಯವಾದಿಗಳಾಗಿ ಬಹುಶಃ ನಮಗೆ ಸ್ವಾತಂತ್ರ್ಯ ಸಿಗುದಿಲ್ಲ ಅನ್ನುವಂಥ ಆ ಉಗ್ರವಾದಿ ಒಂದು ಸಂಘಟನೆ ಒಂದು ಕಡೆಗೆ, ಇನ್ನೊಂದು ಕಡೆ ಸೌಮ್ಯವಾದಿ ಸಂಘಟನೆ ಒಂದು ಕಡೆಗೆ ಮಹಾತ್ಮ ಗಾಂಧೀಜಿಯವರಿಗೆ ದೊಡ್ಡ ಒಂದು ಇಕ್ಕಟ್ಟು ಸಿಕ್ಕೊಂಡಿದ್ರು. ಈ ಎರಡು ಸಂಘಟನೆಯನ್ನು ಒಂದು ಗುಡಿಸೇ ಹೋದ್ರೆ ಬಹುಶಃ ನಮಗೆ ಸ್ವಾತಂತ್ರ್ಯ ಸಿಗೋದಿಲ್ಲ, ಉಗ್ರ ರೀತಿಯೊಳಗೆ ಹೋರಾಟ ಮಾಡೋದು ಬೇಡ, ಅಹಿಂಸಾತ್ಮಕವಾಗಿ ನಮಗೆ ಸ್ವಾತಂತ್ರ್ಯ ತಂದುಕೊಡ್ಬೇಕಂತ ಕನಸನ್ನು ಗಾಂಧೀಜಿಯವರು ಕಂಡಿದ್ರು. ಅಂತ ಕನಸಿಗೆ ಪೂರಕವಾಗಿ ಅವರೆಲ್ಲ ಯೋಜನೆಗಳು ಹಾಕೊಳ್ತಾ ಇದ್ದರು. ಆ ಯೋಜನೆಗೆ ಒಂದು ರೀತಿ ಗಟ್ಟಿ ಅಡಿಗಲ್ಲಿಟ್ಟಂಥ ಒಂದು ಸಂದರ್ಭ ನಮ್ಮ ಬೆಳಗಾವಿಯ ಒಂದು ಅಧಿವೇಶನ ಅನ್ನೋದನ್ನ ನಾವು ನಿತ್ಯವೂ ಕೂಡ ಸ್ಮರಿಸಬೇಕು. ಇತಿಹಾಸದ ಪುಟಗಳನ್ನ ತಿರುವಿ ಹಾಕಿದಾಗ ವಿದೇಶಿ ದಾಳಿಗಳನ್ನ ಎದುರಿಸುತ್ತಲೇ ಬಂದವರು ಭಾರತೀಯರು. ಪ್ರಾರಂಭದ ನಮ್ಮ ಇತಿಹಾಸ ನೋಡ್ಕೊಂಡು ಹೋದಾಗ ಅನೇಕ ಜನ ಅರಸರು ವಿದೇಶದ ಬಂದು ನಮ್ಮ ದೇಶವನ್ನು ಕೊಳ್ಳೆ ಹೊಡೆದ್ರು, ಅವರನ್ನು ಒದ್ದು ಓಡಿಸಿದ್ರು. ಇಷ್ಟೆಲ್ಲ ಆ ವಿದೇಶಿಗಳನ್ನ ಎದುರಿಸ್ತಾ ಎದುರಿಸ್ತಾ ನಮ್ಮೊಳಗೆ ಸ್ವದೇಶದ ಅಭಿಮಾನ ಮೊದಲಿನಿಂದಲೂ ಕೂಡ ಮೂಡಿತ್ತು ಅನ್ನೋದನ್ನು ಹೇಳ್ತಾ, ಪೋರ್ತುಗೀಸರ ದಬ್ಬಾಳಿಕೆ ವಿರುದ್ಧ ಸಿಡಿದೆದ್ದಂಥ ಕರಿಮೆಣಸಿನ ರಾಣಿ ಚೆನ್ನಭೈರಾದೇವಿ, ಉಳ್ಳಾಲದ ಅಬ್ಬಕ್ಕ, ಜೊತೆಗೆ ನಮ್ಮ ಬೆಳವಡಿಯ ಮಲ್ಲಮ್ಮ, ಕಿತ್ತೂರು ಚೆನ್ನಮ್ಮ ಇವರು ಮಾಡಿದಂಥ ಒಂದು ಕಾರ್ಯ ಬಹುಶಃ ಇತಿಹಾಸದೊಳಗೆ ಚಿರಸ್ಮರಣೀಯವಾಗಿರುವಂಥದ್ದು. ಆಂಗ್ಲರಿಗೆ ಚಳ್ಳೆ ಹಣ್ಣು ತಿನ್ನಿಸಂಥ ಕೀರ್ತಿ ಚೆನ್ನಮ್ಮನಿಗೆ ಸಲ್ಲಬೇಕು, ಸಂಗೊಳ್ಳಿ ರಾಯಣ್ಣ ಕೂಡ ಸಲ್ಲಬೇಕು. ಸುಮಾರು 1919ರ ಜಾಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಬಹುಶಃ ಭಾರತೀಯರು ಎಂದೂ ಕೂಡ ಮರೆಯಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ಆ ಒಂದು ಹತ್ಯಾಕಾಂಡಗಳು ಸುಮಾರು 300ಕ್ಕಿಂತಲೂ ಹೆಚ್ಚು ನಮ್ಮ ಅಮಾಯಕ ಭಾರತೀಯರು ಸತ್ತು ಹೋಗ್ತಾ ಇದ್ದಾರೆ. ಆ ಒಂದು ಸಂದರ್ಭದೊಳಗೆ ಗಾಂಧೀಜಿ ಈಗಾಗಲೇ ದಕ್ಷಿಣ ಆಫ್ರಿಕಾ ಭಾರತಕ್ಕೆ ಬಂದಿದ್ದರು. ಮೊದಲ ಸ್ವಾತಂತ್ರ್ಯ ಹೋಗ ನಮ್ಮ ಈ ಜಾಗತಿಕ ಒಂದು ಯುದ್ಧ ಆಗೋಕ್ಕಿಂತ ಪೂರ್ವದೊಳಗೆ ಇಂಗ್ಲಿಷು ನಮಗೆಲ್ಲ ಆಶ್ವಾಸನೆ ಕೊಟ್ಟಿದ್ದರು, ಭಾರತಕ್ಕೆ ನಾವು ಸ್ವಾತಂತ್ರ್ಯ ತಂದು ಕೊಡ್ತೀವಿ ಅಂತ ತಿಳ್ಕೊಂಡು. ಆದರೆ ಅವರ ಆಶ್ವಾಸನೆ ಭಂಗ ಮಾಡಿದಾಗ ಗಾಂಧೀಜಿಯವರು ಸ್ವಾತಂತ್ರ್ಯಕ್ಕೆ ಧುಮುಕಿದ್ದಾರೆ. ಧುಮುಕಿದ ಮೇಲೆ ತಮ್ಮ ಒಂದು ವಕೀಲ ವೃತ್ತಿಗೆ ತಿಲಾಂಜಲಿ ಇಟ್ಕೊಂಡು ನನ್ನಿಂದ ದೇಶಕ್ಕೆ ಏನಾದರೂ ಆಗಬೇಕು ಅನ್ನೋದ ಕನಸನ್ನು ಕಂಡು ಅವರು ಧುಮುಕಿ ಒಂದು ರೀತಿಯ ಒಂದು ಹೊಸ ವಾತಾವರಣ ಸೃಷ್ಟಿ ಮಾಡಿದರು. ಆಂಗ್ಲರ ದುಷ್ಟ ಆಕ್ರಮಣವನ್ನು ಹತ್ತಿಕ್ಕಿ ಅವರನ್ನು ಹೊರದಬ್ಬಲು ಅನೇಕ ಒಂದು ಸಂಚು ಹೋರಾಟ ನಡೀತಾನೆ ಇತ್ತು. ಪ್ರಥಮ ಮಹಾಯುದ್ಧದ ನಂತರ ನಮಗೆ ಸ್ವಾತಂತ್ರ್ಯ ಸಿಗಬೇಕು ಅನ್ನುವಂಥ ಕನಸು ಬಹುಶಃ ಎಲ್ಲ ಭಗ್ನಾಗಿ ಹೋಯಿತು. ಇದೇ ಅವಧಿಯೊಳಗೆ ಗಾಂಧೀಜಿ ಆಫ್ರಿಕಾದಿಂದ ಬಂದು ಚಳುವಳಿಗೆ ಧುಮುಕಿದ್ದು 1915ರೊಳಗೆ ಮಹಾತ್ಮ ಗಾಂಧೀಜಿಯವರು ಜನರೊಳಗೆ ಜಾಗೃತಿ ಮೂಡಿಸುವಂಥ ನಿಟ್ಟಿನೊಳಗೆ ಬೆಂಗಳೂರಿಗೆ ಮೊದಲ ಸಲ ಭೇಟಿ ಕೊಡ್ತಾರೆ. ಅಂದರೆ ನಮ್ಮ ಜನರೊಳಗೆ ದೇಶಾಭಿಮಾನ ಮೂಡಿಸಬೇಕಂತ ಕನಸನ್ನು ಅವರು ಕಂಡಿದ್ದು. 1915ರೊಳಗನೆ ಬೆಂಗಳೂರಿಗೆ ಬಂದು ಜನರನ್ನು ಒಂದುಗೂಡಿಸಿ ದೇಶದ ಬಗ್ಗೆ ಅಭಿಮಾನ ಮೂಡಿಸುವಂಥ ಕಾರ್ಯವನ್ನು ಅವರು ಮೊದಲ ಸಲ ನಮ್ಮ ಕರ್ನಾಟಕ ಬಂದಾಗ 1915ರೊಳಗೆ ಮಾಡಿದ್ರು ಕೂಡ ನಾವು ಇತಿಹಾಸ ಹೇಳ್ತೇವೆ. ಅದೇ ರೀತಿಯೊಳಗೆ 1916ರೊಳಗೆ ಬೆಳಗಾವಿ ನಡೆದಂಥ ಬಾಂಬೆ ಪ್ರೊವಿನ್ಸಿಯಲ್ ಕಾಂಗ್ರೆಸ್ ಕಾನ್ಫರೆನ್ಸ್ ಒಳಗೆ ಗಾಂಧೀಜಿ ಹಾಜರಾಗಿದ್ದರು 1916ರೊಳಗೆ. ಅಂದ್ರೆ ಈಗಾಗಲೇ 1924 ಬರೋಕ್ಕಿಂತ ಮೊದಲೇ ಗಾಂಧೀಜಿ 2-3 ಸಾರಿ ನಮ್ಮ ಬೆಳಗಾವಿಗೆ ಬಂದು ಕರ್ನಾಟಕಕ್ಕೆ ಬಂದು ಜನರ ಮನಸ್ಸನ್ನು ಗೆದ್ದಿದ್ರು. ಬಹುಶಃ ಗಾಂಧೀಜಿಯವರಿಗೆ ಈ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷ ಕೊಟ್ಟರೆ ಬಹುಶಃ ದೇಶಕ್ಕೊಂದು ಒಳ್ಳೆ ಚುಕ್ಕಾಣಿಯನ್ನು ಹಿಡಿತಾರೆ ಅನ್ನೋ ಭರವಸೆ ಜನರೊಳಗೆ. ಇದೇ ಮೊದಲ ಸಲ ಬೆಳಗಾವಿಗೆ ಬಾಲಗಂಗಾಧರ ತಿಲಕರು ಕೂಡ ಬಂದಿದ್ದರು. ಅಲ್ಲಿ ಗಾಂಧೀಜಿ ಮತ್ತು ಬಾಲಗಂಗಾಧರ ತಿಲಕರ ಬೆಟ್ಟ ನೋಡಿ, ಬಾಲಗಂಗಾಧರ ತಿಲಕ್ ಅವರು ಮತ್ತು ಗಾಂಧೀಜಿಯವರು ಬೆಟ್ಟ ಆದದ್ದೇ ಬೆಳಗಾವಿಯೊಳಗೆ. ಆ ಮೂಲಕ ಒಂದು ಹೊಸ ಕ್ರಾಂತಿಗೆ ಅಲ್ಲಿ ಅಣಿಯಾಯ್ತು ಅನ್ನೋದನ್ನು ಹೇಳ್ತಾ ಮುಂದೆ ಮಹಾತ್ಮ ಗಾಂಧೀಜಿಯವರ ಅತ್ಯಂತ ಮಹತ್ವದ ಭೇಟಿ ಎಂದು 1924ರ ಕಾಂಗ್ರೆಸ್ ಅಧಿವೇಶನ ಅನ್ನೋದನ್ನ ಇಡೀ ಭಾರತೀಯರೆಲ್ಲ ಎಂದೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಆ ಒಂದು ಕಿಚ್ಚು ರೊಚ್ಚು ಆ ಮೂಡಿಸಂಥ ಒಂದು ಶ್ರೇಷ್ಠ ಅಧಿವೇಶನ ನಾವೆಲ್ಲ ಗಮನಿಸಬೇಕು. ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರಾದದ್ದು ಇದೇ ಮೊದಲ ಮತ್ತು ಇದೇ ಕೊನೆ ಸಲನೂ ಕೂಡ. ಎಷ್ಟು ಸಾರಿ ಮೊದಮೊದಲು ಅವರಿಗೆಲ್ಲ ಬಹಳಷ್ಟು ಜನ ಒತ್ತಾಯ ಮಾಡಿ ನೀವೇ ಇದನ್ನು ವಹಿಸ್ಕೊಳ್ಬೇಕು ತಿಳ್ಕೊಂಡು ಅವರೆಲ್ಲ ಅದನ್ನ ದೂರಗಳು ನಾನು ಕೇವಲ ಹೋರಾಟಗಾರನ ಹೊರತಾಗಿ ನನಗೆ ಯಾವುದೂ ಕೂಡ ಅಧಿಕಾರ ಬೇಡ ಅಂತ ತಿಳ್ಕೊಂಡು ತಿರಸ್ಕಾರ ಮಾಡ್ತಾ ಬಂದಿದ್ರು. ಆದರೆ ಇದು ಇಕ್ಕಟ್ಟಿನ ಪರಿಸ್ಥಿತಿಯೊಳಗೆ ಜನ ಹೇಳಿದರು, ನೀವು ಅಧ್ಯಕ್ಷರಾದ್ರೆ ಮಾತ್ರ ಹಿಂದೂ ಮುಸ್ಲಿಂಗಳ ಐಕ್ಯ ತರಲಿಕ್ಕೆ ಸಾಧ್ಯ, ಮುಂದೆ ಕನ್ನಡಿಗರಲ್ಲಿ ಒಂದು ದೇಶಾಭಿಮಾನ ಜೊತೆಗೆ ಕನ್ನಡದ ಬಗ್ಗೆ ಅಭಿಮಾನ ಮೂಡಿಸಲು ಸಾಧ್ಯ ಅನ್ನುವಂಥ ಒಂದು ವಿಚಾರವನ್ನ ಗಂಗಾಧರರಾವ್ ದೇಶಪಾಂಡೆ ಅಂತ ದೊಡ್ಡ ದೊಡ್ಡ ವ್ಯಕ್ತಿಗಳು ಹೇಳಿದಾಗ ಗಾಂಧೀಜಿಯವರು ಅವರ ಮಾತಿಗೆ ಓಗೊಟ್ಟು ಅದನ್ನು ಒಪ್ಕೊಳ್ತಾರೆ, ಬರ್ತಾರೆ. ಬರುವುದರ ಮೂಲಕ ನಮ್ಮ ಕನ್ನಡಿಗರಲ್ಲಿ ಅಷ್ಟೇ ಅಲ್ಲ, ಇಡೀ ಭಾರತೀಯರಲ್ಲಿ ಒಂದು ರೊಚ್ಚು ಕೆಚ್ಚು ದೇಶಾಭಿಮಾನ ಮೂಡಲಿಕ್ಕೆ ಒಂದು ಚಾಲನೆ ಕೊಟ್ಟದನ್ನ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ತದನಂತರ 1927ರ ಸಾಬರಮತಿಯಿಂದ ಕೊಲ್ಲಾಪುರಕ್ಕೆ ಬರ್ತಾ ಇದ್ದಾರೆ. ಅಲ್ಲಿ ಆಗಮಿಸಿ ಅವರು ಖಾದಿ ಪ್ರಚಾರ ಒಳಗೆ ಅವರೆಲ್ಲ ಭಾಗಿಯಾದದ್ದು ಕೂಡ ಇತಿಹಾಸ ನಮ್ಗೆ ಹೇಳ್ತದೆ.
ಹಲವಾರು ಕಾರ್ಯಕ್ರಮದೊಳಗೆ ಭಾಗವಹಿಸಿ ವಿಶ್ರಾಂತಿಗಾಗಿ ಏನ್ ಮಾಡ್ತಾರೆ, ಮೈಸೂರು ಮಹಾರಾಜರ ಒಂದು ಅಪ್ಪಣೆ ಮೇರೆಗೆ ನಂದಿ ಬೆಟ್ಟಕ್ಕೆ ಹೋಗ್ತಾರೆ. ಅಲ್ಲಿ ಸುಮಾರು 4 ತಿಂಗಳ ಗಾಂಧೀಜಿಯವರು ಅಲ್ಲಿ ಬಹಳ ವಿಶ್ರಾಂತಿ ತಗೊಂಡ್ರೆ ನಂದಿ ಬೆಟ್ಟದ ಅವರ ಒಂದು ವಿಶ್ರಾಂತಿ ಸಂದರ್ಭ ಇದೆಯಲ್ಲ, ಬಹುಶಃ ಇಡೀ ಕನ್ನಡ ನಾಡಿನ ಎಲ್ಲ ದೊಡ್ಡ ದೊಡ್ಡ ಧೋರಣೆ ಅವ್ರಿಗೆ ಹೋಗಿ ಭೇಟಿ ಆಗ್ತಾರೆ. 1927 ಅವಧಿಯಲ್ಲೂ ಕೂಡ ಗಾಂಧೀಜಿ ಕೊಲ್ಲಾಪುರಕ್ಕೆ ಬಂದು ಅಲ್ಲಿ ಆರೋಗ್ಯ ಸರಿ ಇಲ್ಲದಕ್ಕೆ ಆ ನಮ್ಮ ಮಹಾರಾಜರ ಒಂದು ಮೈಸೂರು ಮಹಾರಾಜರ ಅಪ್ಪನ ಮೇರೆಗೆ ನಂದಿ ಬೆಟ್ಟಕ್ಕೆ ಹೋಗಿ ವಿಶ್ರಾಂತಿ ತಗೊಳ್ಳೋದ್ರ ಮೂಲಕ ಇನ್ನಷ್ಟು ಇನ್ನಷ್ಟು ಹೊಸ ವೈಚಾರಿಕ ಪ್ರಜ್ಞೆಯನ್ನು ಬೆಳೆಸಲಿಕ್ಕೆ ಅಲ್ಲಿ ಸಾಧ್ಯ ಆಯ್ತು ಅಂತ ತಿಳ್ಕೊಂಡು ನಾವೆಲ್ಲ ಗಮನಿಸ್ಬೇಕು. ಇದೇ ಅವಧಿಯೊಳಗೆ ಕೊಲ್ಲಾಪುರದ 1927ರೊಳಗೆ ಡಿಸೆಂಬರ್ 25ರಂದು ಕಸ್ತೂರ್ಬಾ ಅವರೊಂದಿಗೆ ಅಂದ್ರೆ ಮೈಸೂರಿಗೆ ಹೋಗೋಕ್ಕಿಂತ ಅವಧಿ ಒಳಗನೆ ಕಸ್ತೂರ್ಬಾನು ಕೂಡ ಗಾಂಧೀಜಿಯವರು ಕೂಡ ಗುಲ್ಬರ್ಗಕ್ಕೆ ಹೋಗಿದ್ರಂತೆ. ಆ ಕಲಬುರಗಿಗೆ ಹೋಗಿ ಅಲ್ಲಿ ದೊಡ್ಡಪ್ಪ ಅಪ್ಪ ಅವರ ಸಾಮಾಜಿಕ ಧಾರ್ಮಿಕ ಆ ಕಾರ್ಯಗಳನ್ನು ಕೂಡ ಅವರು ಮೆಚ್ಚಿಕೊಂಡು, ಅಂದ್ರೆ ವೀರಶೈವ ಮಠಗಳು ನಾನು ಮಾಡ್ತ ಕಾರ್ಯವನ್ನು ಈಗಾಗಲೇ ಮಾಡ್ತಾ ಇದ್ದಾವೆ. ನಮ್ಮ ಬೆಳಗಾವಿಯ ನಾಗನೂರು ಸ್ವಾಮೀಜಿಗಳ ಒಂದು ಕಾರ್ಯಗಳಾಗಲಿ, ಅಲ್ಲಿ ಪೂಜ್ಯ ದೊಡ್ಡಪ್ಪ ಅಪ್ಪಗಳ ಕಾರ್ಯಗಳಾಗಲಿ, ಅಲ್ಲಿ ಬರುವಂಥ ಅಸ್ಪೃಶ್ಯರನ್ನ ತಮ್ಮವರನ್ನಾಗಿ ಸ್ವೀಕಾರ ಮಾಡುವಂಥದ್ದು, ಅವರಿಗೆ ಅನ್ನದಾನ ಮತ್ತು ಆ ಶಿಕ್ಷಣ ದಾನವನ್ನು ಕೊಡುವಂಥ ಕಾರ್ಯವನ್ನ ನಾನೇನು ಕನಸು ಕಂಡಿದ್ನೆಲ್ಲ ಆ ಕನಸನ್ನ ಇಲ್ಲಿ ಲಿಂಗಾಯತ ಮಠಗಳು ಮಾಡ್ತಾ ಇದ್ವಿ ಅಂದ್ರೆ ಬಹಳ ಮೆಚ್ಚಿಕೊಂಡು ಗಾಂಧೀಜಿ ಅವರಿಗೆಲ್ಲ ಪ್ರೋತ್ಸಾಹ ಕೊಡ್ತಾರೆ, ಬೆಂಟ್ ತರ್ತಾರೆ, ಈ ಎಲ್ಲ ಕಾರ್ಯವನ್ನು ನೀವು ಮುಂದುವರಿಸ್ರಿ ಅಂತ ತಿಳ್ಕೊಂಡು ಅವರಿಗೆಲ್ಲ ಬಹಳ ಖುಷಿಯಿಂದ ಹೇಳಿದ್ದನ್ನ ನಾವು ಗಮನಿಸಬೇಕು. ಮುಂದೆ 1934ರೊಳಗೆ ಮತ್ತೆ ಗಾಂಧೀಜಿ ಗೌರಿಬಿದನೂರಿಗೆ ಬಂದು ಅಲ್ಲಿ ಹರಿಜನ ಉದ್ಧಾರ ಕಾರ್ಯಕ್ರಮ ಭಾಗಿಯಾದರೂ ಕೂಡ ಇತಿಹಾಸ ಅಂತ ಕೇಳಿದ. ಅಂದ್ರೆ ಗಾಂಧೀಜಿಯವರು ಅಸ್ಪೃಶ್ಯರಿಗೆ ಹರಿಜನ ಅಂತ ಪದ ಕೊಟ್ಟವರು ಕೂಡ ಗಾಂಧೀಜಿಯವರೇ. ಹರಿ ಅಂದ್ರೆ ವಿಷ್ಣು, ಅವರೆಲ್ಲ ಬೇರೆಯವರೆಲ್ಲ ನಮ್ಮವರೇ. ನಮ್ಮವರನ್ನ ನಾವು ನಮ್ಮಂತೆ ಮನುಷ್ಯರನ್ನ ಮನುಷ್ಯರಂತೆ ಕಾಣದೆ ಹೋದ್ರೆ ಯಾರು ಕಾಣ್ತಾರೆ ಅನ್ನುವಂಥ ಕನಸನ್ನ ಜನರೊಳಗೆ ಬಿತ್ತಿ ನಾವು ಯಾರನ್ನ ಇಲ್ಲಿವರೆಗೆ ದೂರ ಇಟ್ಟಿದ್ದೋ ಅವರನ್ನ ನಮ್ಮವರನ್ನು ತಿಳ್ಕೊಳ್ಳುವಂಥ ಭಾವನೆ ಬೆಳೆದೇ ಹೋದ್ರೆ ದೇಶಕ್ಕೆ ಸ್ವಾತಂತ್ರ್ಯ ಸಿಗಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಜನರೊಳಗೆ ಬಹಳ ಮನವಿ ಮಾಡಿ ಹೇಳ್ಕೊಡ್ತಾರೆ. ಮತ್ತು 1937ರೊಳಗೆ ಬೆಳಗಾವಿ ಹತ್ತಿರ ಹುದಲಿ ಗ್ರಾಮಕ್ಕೆ ಬಂದು ಕುಮರಿ ಆಶ್ರಮದೊಳಗೆ ತಂಗಿ ಖಾದಿ ಉತ್ಪಾದನೆಗೆ ಚಾಲನೆ ಕೊಟ್ಟದನ್ನು ಕೂಡ ನಾವು ಇತಿಹಾಸದೊಳಗೆ ಗಮನಿಸಬೇಕಂದ್ರೆ ನಮ್ಮ ಹುದಲಿ, ನಮ್ಮ ಬೆಳಗಾವಿ ಸುತ್ತಮುತ್ತಲಿನ ನಮ್ಮದು ಕರ್ನಾಟಕದ ಪರಿಸರ ಇದೆಯಲ್ಲ, ಗಾಂಧೀಜಿಯವರ ಮನಸ್ಸನ್ನು ಗೆದ್ದು ಗಾಂಧೀಜಿ ಪದೇ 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 ಕರ್ನಾಟಕ ಬರುವುದರ ಮೂಲಕ ನಮ್ಮನೊಳಗೆ ದೇಶಾಭಿಮಾನ, ರಾಷ್ಟ್ರಾಭಿಮಾನ, ಭಾಷಾಭಿಮಾನ ಅಷ್ಟೇ ಅಲ್ಲ, ನಮ್ಮೊಳಗಿದ್ದ ಒಡಕು ಮನೋಭಾವವನ್ನು ಹೋಗಲಾಡಿಸಿ ಐಕ್ಯತೆಯನ್ನು ಮೂಡಿಸುವಂಥ ಕೆಲಸವನ್ನು ಗಾಂಧೀಜಿ ಮಾಡಿದ್ದನ್ನ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. 1924ರ ಬೆಳಗಾವಿ ಅಧಿವೇಶನ ಈಗಾಗಲೇ ಚರ್ಚೆ ಮಾಡಿದಾಗೆ ಹಲವಾರು ನಿಟ್ಟಿನೊಳಗೆ ನಮ್ಮ ಬಹಳ ದೊಡ್ಡ ಒಂದು ರೀತಿ ಕೆಲಸ ಮಾಡಿದೆ. 1923ರೊಳಗೆ ಆಂಧ್ರದ ಕಾಕಿನಾಡಿನೊಳಗೆ ಈಗಾಗಲೇ 38ನೇ ಕಾಂಗ್ರೆಸ್ ಅಧಿವೇಶನ ನಡೆದಿತ್ತು. ಈಗಾಗಲೇ ಚರ್ಚೆ ಆದ ಹಾಗೆ ನೆಕ್ಸ್ಟ್ ಅಧಿವೇಶನ ಅದು ಮೈಸೂರೊಳಗೆ ನಮ್ಮ ಕರ್ನಾಟಕದೊಳಗೆ ಆಗಬೇಕು. ಆದರೆ ಕರ್ನಾಟಕದೊಳಗೆ ಎಲ್ಲಿ ಆಗಬೇಕು ಅಂತ ಡಿಸಿಷನ್ ನಿರ್ಣಯ ಆಗಿರಲಿಲ್ಲ. ಭಾಳ ಜನ ಮಂಗಳೂರಲ್ಲಿ, ವಿಜಾಪುರಲ್ಲಿ ಆಗಬೇಕು ಅಂತ ಎರಡು ಒತ್ತಾಯ ಮಾಡಿದ್ರು ಕೂಡ ಗಂಗಾಧರ್ ದೇಶಪಾಂಡೆ ಅವರು ಹೇಳಿದ್ರು, ನನ್ನ ಹತ್ತಿರ ದುಡ್ಡಿಲ್ಲ, ಆದರೆ ಜನದೊಳಗೆ ನಾನು ಕೈ ಒಡ್ಡಿ ಸೆರಗೊಡ್ಡಿ ದುಡ್ಡು ಕೂಡಿಸ್ತೇನೆ, ನೀವು ನಮ್ಮಲ್ಲಿ ಬರಬೇಕಂತ ತಿಳ್ಕೊಂಡು ಪ್ರೀತಿಯ ಒತ್ತಾಯ ಮಾಡಿದಾಗ ಗಾಂಧೀಜಿ ಇಲ್ಲ ಅನ್ನಲಿಲ್ಲ. ಆ ಮೂಲಕ ಬೆಳಗಾವಿ ಬರೋದ್ರ ಮೂಲಕ ಒಂದು ಹೊಸ ಇತಿಹಾಸ ಇಲ್ಲಿ ನಿರ್ಮಾಣ ಆಗಲಿಕ್ಕೆ ಸಾಧ್ಯತೆ. ಅದಕ್ಕಾಗಿ 1923 38ನೆಯ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರಾಗಿದ್ದ ಮೌಲಾನಾ ಮೊಹಮ್ಮದ್ ಅಲಿ ಅವರು, ಅವ್ರು ಹೇಳ್ತಾರೆ ಗಾಂಧೀಜಿಯವರಾದ್ರೆ ನಮ್ಮ ಬಹಳ ಸಂತೋಷ ಅಂತ ತಿಳ್ಕೊಂಡು ಅವರು ಕೂಡ ಗಾಂಧೀಜಿಯವರನ್ನ ನಮ್ಮ ಕರ್ನಾಟಕಕ್ಕೆ ಬಂದಾಗ, ಬೆಳಗಾವಿ ಬಂದಾಗ ಮೊದಲ ಸಲ ಅವರನ್ನ ವೇದಿಕೆ ಕರ್ಕೊಂಡು ಬಂದವರೇ ಮೌಲಾನಾ ಮೊಹಮ್ಮದ್ ಅಲಿ ಅನ್ನೋದನ್ನು ನೀವು ಗಮನಿಸ್ಬೇಕು. ಏನಂತಂದ್ರೆ ಇಲ್ಲಿ ಮೌಲಾನಾ ಮೊಹಮ್ಮದ್ ಅಲಿ ಅವರು ಒಬ್ಬ ಮುಸ್ಲಿಮರಾದರೂ ಕೂಡ ಅವರೊಳಗೆ ನಾನು ಮುಸ್ಲಿಂ ಅನ್ನೋದು ಭಾವನೆ ಇರಲಿಲ್ಲ, ನಾನೊಬ್ಬ ಭಾರತೀಯ, ದೇಶಕ್ಕೆ ಸ್ವಾತಂತ್ರ್ಯ ತರಬೇಕು ಹೊರತಾಗಿ ನನ್ನೊಳಗಿರುವಂಥ ಈ ಐಕ್ಯತಾ ಮನೋಭಾವ ಎಂದೂ ಕೂಡ ಭಂಗ ಆಗಬಾರ್ದು ತಿಳ್ಕೊಂಡು ಅಲ್ಲಿ ಇರುವಂಥ ಆ ಒಂದು ರೀತಿ ಕೆಚ್ಚು ರೊಚ್ಚು, ಒಂದು ರೀತಿ ಸ್ವದೇಶಿ ಅಭಿಮಾನ ಇವತ್ತು ಬಹುಶಃ ನಾವೆಲ್ಲರೂ ಅದನ್ನೆಲ್ಲ ಅನುಕರಿಸ್ಬೇಕು. ಇವ ನಮ್ಮೊಳಗೆ ಜಾತಿ ಮತವನ್ನ ಬದಿಗಿಟ್ಟು ನಾವು ದೇಶಕ್ಕಾಗಿ ನಾವು ಹೋರಾಡಬೇಕು ಅನ್ನೋದನ್ನ ಮೌಲಾನಾ ಮೊಹಮ್ಮದ್ ಅಲಿ ಅವರು ನಮಗೆ ತೋರಿಸಿಕೊಟ್ಟದನ್ನು ಕೂಡ ಗಮನಿಸಿ ಇದೇ ಅಧಿವೇಶನದೊಳಗೆ ಮುಂದಿನ ಅಧಿವೇಶನ ಕರ್ನಾಟಕಗಳಾಗಬೇಕು, ಅದು ನಮ್ಮ ಬೆಳಗಾವಿಗಳಾಗಬೇಕನ್ನೋಂಥ ಕನಸನ್ನು ಕಂಡಿದ್ರು. ಅವಾಗ ಏನಾಯ್ತಂದ್ರೆ ಕಾರ್ನಾಡ್ ಸದಾಶಿವರಾಯರು ನೀವು ಮಂಗಳೂರಿಗೆ ಮಾಡಿದ್ರೆ ನಿಮಗೆ ಏನ್ ಬೇಕೆಲ್ಲ ಸೌಲಭ್ಯ ಕೊಡ್ತೀವಿ ಅಂದ್ರು. ಮುಂದೆ ಕೌಜಲಿ ಹನುಮಂತರಾಯರು ಇಲ್ಲ, ನಾವು ವಿಜಯಪುರ ಮಾಡಿದ್ರೆ ನಿಮಗೆ ಎಷ್ಟು ದುಡ್ಡು ಬೇಕು ನಾನು ಕೂಡಿಸ್ಕೊಡ್ತೇನೆ ಅಂದ್ರೆ, ಆದರೆ ಗಾಂಧೀಜಿ ಕೊನೆಗೆ ಒಪ್ಕೊಂಡದ್ದು ಗಂಗಾಧರರಾವ್ ದೇಶಪಾಂಡೆ ಅವರು ಇನ್ನು ಬೆಳಗಾವಿ ಅಂತ ಏನು ಹೆಸರು ಹೇಳಿದ್ದಾರೆ ಅದು ಎಲ್ಲರೂ ನೀವು ಒಪ್ಕೊಂಡು ಅಂತ ತಿಳ್ಕೊಂಡು ಹೇಳಿ ಅವರ ಮನಸ್ಸನ್ನು ಗೆದ್ದು ಬೆಳಗಾವಿಗೆ ಬರ್ತಾ ಇದ್ದಾರೆ. ಬಹುಶಃ ನಮ್ಮ ಇತಿಹಾಸದೊಳಗೆ ಬಹುಶಃ ನೆನಪಿಡುವಂಥ ಒಂದು ಕೆಲಸ ಇಲ್ಲಿ ಆಯ್ತು ಅಂದ್ಕೊಂಡು ನೆನಪಿಸ್ಕೊಳ್ಬೇಕು. ಇಲ್ಲಿ ಸ್ಥಳ ನಿರ್ಣಯವಾಗಲಿಲ್ಲ, ಕೊನೆಗೆ ಮತಕ್ಕೆ ಹಾಕಿದಾಗ ಬೆಳಗಾವಿಯೊಳಗೆ ಆಗಲ್ಲ ಅಂತ ತಿಳ್ಕೊಂಡು ಎಲ್ಲ ಒಪ್ಕೊಂಡ್ರು. ಇನ್ನು ಅಧಿವೇಶನ ಸ್ವಾಗತ ಸಮಿತಿಯೊಳಗೆ ಬಹಳ ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದರು. ಸ್ವಾಗತ ಸಮಿತಿಗೆ ಗಂಗಾಧರ ದೇಶಪಾಂಡೆ ಅವರು ಅಧ್ಯಕ್ಷರಾಗಿದ್ದರು. ಊಟೋಪಚಾರಕ್ಕೆ ಗೋಪಾಲರಾವ್ ದೇಶಪಾಂಡೆ ಅವರು, ಮುಂದೆ ವಸತಿ ವೇದಿಕೆ ಯಾಳಗಿ ಬಂಧುಗಳು ತಮ್ಮ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಗಾಂಧಿ ಕುಟೀರ ನಿರ್ಮಾಣಕ್ಕೆ ಪುಂಡ್ಲಿ ಕಾತಗಣಿಯವರು ವ್ಯವಸ್ಥೆ ಮಾಡ್ತಾರೆ. ಖಾದಿ ಗ್ರಾಮೋದ್ಯೋಗ ಪ್ರದರ್ಶನಕ್ಕೆ ಕೌಜಲಗಿ ಹನುಮಂತರಾಯರು ಅದನ್ನ ನೇತೃತ್ವ ವಹಿಸಿಕೊಳ್ತಾರೆ. ಇವರೆಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳ ದೇಶಾಭಿಮಾನವನ್ನ ತಮ್ಮ ಕಣ್ಣ ಕಣ್ಣಲ್ಲಿ ತುಂಬಿಕೊಂಡಂತ ದೊಡ್ಡ ವ್ಯಕ್ತಿಗಳು. ಎಷ್ಟು ವಿಶೇಷ ಅಂತಂದ್ರೆ ಅಲ್ಲಿ ಬಂದಂಥ ಎಲ್ಲ ವ್ಯಕ್ತಿಗಳಲ್ಲಿ ಒಂದು ವಿನಂತಿ ಮಾಡ್ಕೊಳ್ತಾರೆ, ನಾವೆಲ್ಲ ನಿಮ್ಮವರೇ ಅಂತ ತಿಳ್ಕೊಂಡು ನಿಮಗೆ ಏನು ತೊಂದರೆ ಇಲ್ಲದಂತ ರೀತಿಯೊಳಗೆ ಆ ಖಾದಿ ಕುಟೀರವನ್ನು ನಿರ್ಮಾಣ ಮಾಡ್ತಾರೆ. ಅಷ್ಟೇ ಅಲ್ಲ ನೋಡಿ, ನಾವು ಗಮನಿಸ್ಬೇಕಂದ್ರೆ ಬ್ರಾಹ್ಮಣ ಯುವಕರು, ನೇತಾರರು, ಅಲ್ಲಿ ಸೇವಾದಳದೊಳಗಿರುವಂಥ ವ್ಯಕ್ತಿಗಳು ಆ ಶೌಚಾಲಯ ತೊಳೆಯುವಂತ ಕೆಲಸ ಮಾಡ್ತಾರೆ. ಅಂದ್ರೆ ಅಸ್ಪೃಶ್ಯರು ಮಾಡುವಂಥ ಕೆಲಸವನ್ನು ನಾವು ಕೂಡ ಮಾಡ್ತೇವೆ, ಅದು ನಮ್ಮ ಕರ್ತವ್ಯ ಅಂತ ತಿಳ್ಕೊಂಡು ಮಾಡಿದಂಥ ಘಟನೆ ಬಹುಶಃ ಈ ಒಂದು ಇತಿಹಾಸದೊಳಗೆ ನೆನಪಿಡಬೇಕಂತ ವಿಷಯ. ಯಾಕಂದ್ರೆ ಸೇವಾದಲ್ಲಿ ನಾಸು ಹರ್ಡೀಕರ್ ಅವರಿಗೆಲ್ಲ ಟ್ರೈನಿಂಗ್ ಕೊಟ್ಟಿದ್ದರು, ನೀವೆಲ್ಲ ಸೇವಾ ಮಾಡೋ ಭಾವ ವ್ಯಕ್ತಪಡಿಸಬೇಕು, ಯಾವ ಈ ಕಾರ್ಯದೊಳಗೆ ಮೇಲೆ ಕೀಳು ಅನ್ನುವಂಥ ಭಾವನೆನೇ ಇಲ್ಲ, ಪ್ರತಿಯೊಬ್ಬರು ಪ್ರತಿಯೊಂದು ಕೆಲಸ ಮಾಡಬೇಕಂತ ತಿಳ್ಕೊಂಡು ಹೇಳಿದಾಗ ಆ ವ್ಯಕ್ತಿಗಳು ಆ ಎಲ್ಲ ಇಂಥ ಯಾರು ಮಾಡಬೇಕಾಗಿತ್ತು ಅಂಥವ್ರನ್ನ ಬದಿಗಿಟ್ಟು ತಾವು ಮಾಡ್ತಾರೆ ಅನ್ನೋದೆಲ್ಲ ಬಹುಶಃ ಅಂದಿನ ಯುವಕರೊಳಗೆ ಹೇಗೆ ಒಂದು ಅಭಿಮಾನ ಗಾಂಧೀಜಿಯವರ ಒಂದು ಮೂಲಕ ಪ್ರೇರಣೆಗೆ ಒಳಗಾಗಿತ್ತು ಅನ್ನೋದನ್ನ ನೆನಪಿಸಿಕೊಂಡಾಗ ನಾವು ಗಮನಿಸಬೇಕು. ಇನ್ನ ಗಂಗಾಧರರಾವ್ ದೇಶಪಾಂಡೆ, ಹರ್ಡೇಕರ್ ಮಂಜಪ್ಪ ಇವರೆಲ್ಲ ಸಮ್ಮೇಳನದ ಯಶಸ್ವಿಗೆ ರೂವಾರಿಗಳಾದರು. ಇವ್ರ ಜೊತೆಗೇನೆ ಕಾರ್ನಾಡ ಸದಾಶಿವರಾಯರು, ಹುಯಿಲಗೋಳ ನಾರಾಯಣರಾಯರು, ಕಡಪ ರಾಘವೇಂದ್ರರಾಯರು, ಆಲೂರು ವೆಂಕಟರಾಯರು, ವೀಣೆ ಶೇಷಣ್ಣ, ಯಶೋಧರ ದಾಸಪ್ಪ, ಬಳ್ಳಾರಿ ಸಿದ್ದಮ್ಮ, ಗೌರಮ್ಮ ಇವರೆಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳೇ. ಇವರೆಲ್ಲ ಬರೋದ್ರ ಮೂಲಕ ನಮ್ಮ ಬೆಳಗಾವಿಯ ಮಣ್ಣು ಪಾವನ ಆಯಿತು, ಗಮನಿಸ್ಬೇಕು. ವೀಣೆ ಶೇಷಣ್ಣ ನಿಮಗೆಲ್ಲ ಗೊತ್ತಿದೆ, ವೀಣೆಯೊಳಗ ಎತ್ತಿದ ಕೈ ನೋಡಿ ಗಾಂಧಿಯವರು ಎದುರಿಗೆ ನಮ್ಮ ಗಂಗೂಬಾಯಿ ಹಾನಗಲ್ಲವರು ಹಾಡು ಹೇಳುವಾಗ ವೀಣೆ ಶೇಷಣ್ಣ ವೀಣೆ ನುಡಿಸಿದ್ರಂತೆ. ಇದೆಲ್ಲ ಇತಿಹಾಸ. ಹೇಗೆ ನೋಡಿ, ವೀಣೆ ಶೇಷಣ್ಣ ವೀಣೆ ಕ್ಷೇತ್ರದೊಳಗೆ ಬಹಳ ದೊಡ್ಡ ಕೆಲಸ ಮಾಡಿದಂಥವ್ರು. ಗಾಂಧೀಜಿಯವರ ಎದುರಿಗೆ ಸುಶ್ರಾವ್ಯವಾಗಿ ಹಾಡುವಂಥ 13 ವರ್ಷದ ಆ ಗಂಗೂಬಾಯಿ ಹಾನಗಲ್ಲ ಒಂದು ಹಾಡಿಗೆ ಅವ್ರು ವೀಣೆ ಬಾರಿಸಿದ್ರಂದ್ರೆ ಬಹುಶಃ ಅಂದು ಕೇಳಿದಂಥ ಧನ್ಯರಾಗಿ ಹೋಗ್ಬಿಟ್ಟಿದ್ರು. ಎಂತೆಂಥ ಘಟಾನುಘಟಿಗಳೆಲ್ಲ ಬಂದಿದ್ರು ಅಂತ ತಿಳ್ಕೊಂಡು ಮಹಾತ್ಮ ಗಾಂಧಿ ಜೊತೆಗೆ ವಲ್ಲಭಾಯಿ ಪಟೇಲ್ ಬರ್ತಾ ಇದ್ದಾರೆ, ಐರನ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರೆಸ್ಕೊಂಡಂಥವ್ರು. ಮುಂದೆ ಬಾಬು ರಾಜೇಂದ್ರ ಪ್ರಸಾದ್ ಅವರು ಬರ್ತಾ ಇದ್ದಾರೆ, ರಾಜಾಜಿಯವರು ಬರ್ತಾರೆ, ಮೋತಿಲಾಲ್ ನೆಹರು ಬರ್ತಾರೆ, ಜವಾಹರ್ಲಾಲ್ ನೆಹರು ಬರ್ತಾರೆ, ಸರೋಜಿನಿ ನಾಯ್ಡು ಬರ್ತಾ ಇದ್ದಾರೆ, ಲಾಲಾ ಲಜಪತ್ ರಾಯ್ ಅಂತ ದೊಡ್ಡ ದೊಡ್ಡ ಧೀಮಂತ ವ್ಯಕ್ತಿಗಳು ಬರೋದ್ರ ಮೂಲಕ ಆ ಕಾಂಗ್ರೆಸ್ ಅಧಿವೇಶನಕ್ಕೆ ದೊಡ್ಡ ಒಂದು ಕಳೆ ಬಂದಿತ್ತು, ಒಂದು ರೀತಿ ಮೆರುಗು ಬಂದಿತ್ತು ಅನ್ನೋದನ್ನ ಅವು ಬಹುಶಃ ಅಂದು ಯಾರ್ಯಾರು ಇದ್ದರು ಕನ್ನಡಿಗರು, ಇಡೀ ಎಲ್ಲ ಭಾರತೀಯರು ಅವರನ್ನು ನೋಡೋದೇ ಒಂದು ದೊಡ್ಡ ಒಂದು ಖುಷಿ ಅಂತ ತಿಳ್ಕೊಂಡು ಇಂಥೆಂಥ ವ್ಯಕ್ತಿಗಳನ್ನ ನಮ್ಮ ಭಾರತಾಂಬೆ ಕೊಟ್ಟಲ್ಲ ಅನ್ನೋದೇ ಒಂದು ಖುಷಿ. ಯಾಕಂದ್ರೆ ಅಂಥವ್ರು ನೋಡ್ಲಿಕ್ಕೇನೆ ಸಾವಿರಾರು ಜನ ಅಲ್ಲಿ ಭಾಗವಹಿಸೋದನ್ನು ಕೂಡ ನೆನಪಿಸ್ಕೊಳ್ಬೇಕಾಗ್ತದೆ. ಸಮ್ಮೇಳನದೊಳಗೆ ದೇಶದ ವಿವಿಧ ಪ್ರದೇಶ ಸುಮಾರು 1844 ಪ್ರತಿನಿಧಿಗಳು ಹಾಜರಾಗಿದ್ದರು ಅನ್ನೋದನ್ನು ಹೇಳ್ತಾ ಇವತ್ತು ಟಿಳಕವಾಡಿಯೊಳಗಿರುವಂಥ 85 ಎಕರೆ ಪ್ರದೇಶ ಒಳಗೆ ಆ ಒಂದು ವಿಜಯನಗರ ಅಂತ ಹೆಸರಿಟ್ಕೊಂಡು ಅಲ್ಲಿ ಸ್ಥಳ ನಿಯೋಜನೆ ಮಾಡಿದ್ರು. ಮುಂದೆ ಈಗೇನು ಕಾಂಗ್ರೆಸ್ ಬಾವಿ ಅಂತೀವಿ, ಅಲ್ಲಿ ಕುಡಿಯುವ ನೀರಿಗಾಗಿನೇ 4370 ರೂಪಾಯಿ ಮತ್ತು ಮೂರನೇ ಖರ್ಚು ಮಾಡಿ ಒಂದು ಬಾವಿ ತೋಡಿದ್ದನ್ನು ಕೂಡ ನೆನಪಿಸ್ಕೊಳ್ಬೇಕು. ಆ ನಿಟ್ಟಿನೊಳಗೆ ಇವತ್ತು ಕೂಡ ಕಾಂಗ್ರೆಸ್ ಬಾವಿ ನಮಗೆ ಒಂದು ಸ್ಫೂರ್ತಿಯ ಸೆಲೆಯಾಗಿದೆ ಅನ್ನೋದನ್ನ ಗಮನಿಸಬೇಕು. ಇನ್ನು ಮಹಾತ್ಮ ಗಾಂಧಿಯವರಿಗಾಗಿನೇ ಖಾದಿ ಬಟ್ಟೆ ಅಂದರೆ ನೋಡಿ, ವಿಶೇಷ ಅಂದರೆ ಖಾದಿ ಬಟ್ಟೆ ಅಂದ್ರೆ ಒಂದು ಕುಟೀರ ನಿರ್ಮಾಣ ಮಾಡಿದ್ರು ಎಲ್ಲ ಅಭಿಮಾನಿಗಳು ಕೂಡ್ಕೊಂಡು. ಮುಂದೆ ನಿತ್ಯ ಪ್ರಾರ್ಥನೆ, ಗಾಂಧಿಯರು ಒಂದು ರೀತಿ ತರಬೇತಿ ಕೊಟ್ಟ ಜನರಿಗೆಲ್ಲ ಯುವಕರಿಗೆ ಒಂದು ರೀತಿ ಹೊಸ ಜೀವನ ಶೈಲಿಯನ್ನು ಒದಗಿಸಿಕೊಳ್ಳಲಿಕ್ಕೆ ಅಧಿವೇಶನ ಜರುಗಿದ ಪ್ರತಿದಿನ ಕನ್ನಡದ ಪುರಂದರದಾಸ ಕೀರ್ತನೆಗಳನ್ನ ಮೈಸೂರಿನ ಗಾಯಕರು ಹೇಳ್ತಾ ಇದ್ರು. ಅವರಿಗೆ ಸಾಥ್ ನೀಡಲಿಕ್ಕೆ ವೀಣೆ ಶೇಷನ್ನ ವೀಣೆ ಬಾರಿಸ್ತಾ ಇದ್ರು. ಇವರೆಲ್ಲ ಕೂಡಿ ಶ್ರೋತೃಗಳ ಮನಸ್ಸನ್ನು ನೋಡಿ ಅಲ್ಲಿ ಹೇಗೆ ಕನ್ನಡ ಅನುಷ್ಠಾನ ಆಯ್ತು ಗಮನಿಸಬೇಕು. ಒಂದು ಕಡೆ ಪುರಂದರದಾಸ ಕೀರ್ತನೆಗಳು, ವೀಣೆ ಶೇಷನ್ನವರ ವೀಣೆ, ನಮ್ಮ ಗಂಗೂಬಾಯಿ ಹಾನಗಲವರ ಹಾಡು, ಈ ಮೂಲಕ ಕನ್ನಡ ವಾತಾವರಣ ಇಂದಿನ ಕಾಲಕ್ಕೆ ಸೃಷ್ಟಿಯಾಗಿತ್ತು. ಕನ್ನಡಿಗರಲ್ಲಿ ಒಂದು ರೋಮಾಂಚನ ಉಂಟಾಗಿತ್ತು ಅನ್ನೋದು ಕೂಡ ನಾವೆಲ್ಲ ಗಮನಿಸಬೇಕಾಗಿದೆ. ಇದರ ವ್ಯವಸ್ಥೆಗಾಗಿ ಮುದುವೇಡು ಕೃಷ್ಣರಾಯರು ಬಹಳ ದೊಡ್ಡ ಒಂದು ಸೇವಾ ಮನೋಭಾವಲ್ಲ ವ್ಯಕ್ತಪಡಿಸಿದ್ದನ್ನು ನಾವು ಗಮನಿಸಬೇಕು. 21-12-1924ರಿಂದ 30-12-1924ರವರೆಗೆ ಒಟ್ಟು 10 ದಿನಗಳ ಈ ಒಂದು ಅಧಿವೇಶನ ಒಟ್ಟಂದ್ರೆ ಅಲ್ಲಿ ಕನ್ನಡ ಏಕೀಕರಣ ಅಧಿವೇಶನ ಹಿಡ್ಕೊಂಡು ಬೇರೆ ಬೇರೆ ಅಧಿವೇಶನ ನಡೀತಾ ಇದ್ದಾವೆ. ನೋಡಿ, 21-12ಕ್ಕೆ ಮೊದಲ ದಿನ ಬೆಳಗಾವಿಗೆ ಬಂದಂಥ ಮೊದಲ ದಿನ ಇಲ್ಲಿನ ಮಣ್ಣಿಗೆ ಗಾಂಧೀಜಿ ಮೊದಲು ನಮಸ್ಕಾರ ಮಾಡಿ ಮುಂದೆ ಹೋದರು. ಅಂದ್ರೆ ಯಾವ ನೆಲಕ್ಕೆ ನಾವು ಕಾಲಿಡ್ತೇವೆ ಆ ನೆಲವನ್ನು ನಾವು ಪೂಜ್ಯವಾಗಿ ಕಾಣಿಸ್ಬೇಕು. ನೋಡಿ, ನಾವು ಗಮನಿಸ್ಬೇಕು, ಗಾಂಧೀಜಿ ಕರ್ನಾಟಕ ಎಲ್ಲೆಲ್ಲಿ ಪಾದ ಇಟ್ಟರೋ ಇವತ್ತೆಲ್ಲ ಪುಣ್ಯ ಭೂಮಿಗಳಾಗಿದ್ದಾವೆ, ಗಾಂಧೀಜಿ ಸ್ಮಾರಕ ನಿರ್ಮಾಣ ಆಗಿದ್ದಾವೆ. ನಮ್ಮ ವಿವೇಕಾನಂದರು ಬೆಳಗಾವಿ ಬಂದಂಥ ನೆನಪಿಸ್ಕೊಂಡು ಇವತ್ತು ವಿವೇಕಾನಂದ ಆಶ್ರಮವನ್ನು ನಿರ್ಮಾಣ ಮಾಡಿದ. ಅಂದ್ರೆ ಯಾವ ವ್ಯಕ್ತಿಗಳು ದೊಡ್ಡ ದೊಡ್ಡ ಶಕ್ತಿಯಾಗಿ ಬೆಳೆದ್ರೋ ಅವ್ರು ಬಂದದ್ದೇ ನಮ್ಮದು ಭಾಗ್ಯ ಅಂತ ತಿಳ್ಕೊಂಡು ನಮ್ಮ ಊರೊಳಗೆ ಒಂದು ಗಾಂಧಿ ಗುಡಿ ಅಂತಿದೆ. ಅವರ ಒಂದು ಚಿತಾಭಸ್ಮ ತಂದು ಅಲ್ಲಿ ಗಾಂಧೀಜಿಯ ಒಂದು ಮೂರ್ತಿ ನಿರ್ಮಾಣ, ಒಂದು ಫೋಟೋದ ಒಂದು ರೀತಿ ಗುಡಿ ಕಟ್ಟಿದ್ದಾರೆ. ಅಲ್ಲಿ ಪಕ್ಕದೊಳಗೆ MK ಬಳಿ ಒಂದು ಚಿತಾಭಸ್ಮ ಸ್ಮಾರಕ ಇದೆ. ಮುಂದೆ ತಿಗಡೊಳ್ಳಿ ಒಳಗೆ ಗಾಂಧಿ ಗಿಡ ಅಂತಿದೆ. ಗಾಂಧೀಜಿ ಸ್ಮಶಾನ ಆ ಒಂದು ಭಸ್ಮ ತಂದು ಅಲ್ಲಿ ಹೋಗೋದು, ಅಲ್ಲಿ ಗಿಡ ಕಟ್ಟಿ ಹಾಕಿದ. ಅಂದ್ರೆ ಗಾಂಧೀಜಿ ನಡೆದಾಡಂಥ ನೆಲ ಎಲ್ಲ ಪುಣ್ಯಭೂಮಿ ಅನ್ನುವಂಥ ಭಾವನೆಯನ್ನ ಅಲ್ಲಿ ವ್ಯಕ್ತಪಡಿಸಿದ್ರು. ಇಲ್ಲಿ ನಮಸ್ಕರಿಸಿ ಅವರು ಭಾಗವಹಿಸಿ 38ನೇ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷ ಮೌಲಾನಾ ಮೊಹಮ್ಮದ್ ಅಲಿ ಅವರು ಅವರನ್ನು ಸ್ವಾಗತ ಮಾಡ್ತಿದ್ದಾರೆ. ಆವತ್ತು ಬೆಳಗಿನ 10 ಗಂಟೆಗೆ ಮಹಾತ್ಮ ಗಾಂಧೀಜಿಯವರು ಅಧ್ಯಕ್ಷತೆಯೊಳಗೆ ಪ್ರಾರಂಭ ಆಯಿತು. ಪ್ರಾರಂಭದೊಳಗೆ 13 ವರ್ಷದ ಬಾಲಕಿ ನಮ್ಮ ಗಂಗೂಬಾಯಿ ಹಾನಗಲ್ ಅವರು ಅದ್ಭುತವಾಗಿ ಹಾಡಿ ನೋಡಿ ನೋಡಿ ಈ ಒಂದು ಅಧಿವೇಶನ ಹೆಂಗಂತಾರೆ, ಗಂಗೂಬಾಯಿ ಹಾನಗಲ್ಲರಿಗೆ ಒಂದು ಪ್ರಚೋದನೆ ವೇದಿಕೆ ಕೊಟ್ಟದ್ದೇ ಕಾಂಗ್ರೆಸ್ ಅಧಿವೇಶನ ಬಂದು ನೋಡಿ ಹೇಗಿದೆ. ಅವ್ರ ಮುಂದೆ ಅಂತಾರಾಷ್ಟ್ರೀಯ ಮಟ್ಟದ ಒಬ್ಬ ಖ್ಯಾತ ಹಿಂದೂಸ್ತಾನಿ ಗಾಯಕಿಯರಾದರು ಅಂದ್ರೆ ಆ ಗಾಯಕಿ ಒಂದು ವೇದಿಕೆ ಮೇಲೆ ಪ್ರದರ್ಶನ ಮಾಡಲಿಕ್ಕೆ ಅವಕಾಶ ಸಿಕ್ತಲ್ಲ. ಆ ಮೂಲಕ ಯಾಕಂದ್ರೆ ಕಲಾವಿದರಿಗೆ ವೇದಿಕೆಗಳು ಬೇಕು. ಆ ಮೂಲಕ ಗಾಂಧೀಜಿಯವರ ಒಂದು ಈ ಅಧಿವೇಶನ ಅಂತ ಒಬ್ಬ ವ್ಯಕ್ತಿ ಬೆಳಲಿಕ್ಕೆ ಸಾಧ್ಯ ಆಯಿತು. ಮುಂದೆ ಗಂಗೂಬಾಯಿ ಹಾನಗಲ್ ಅವರ ವಂದೇ ಮಾತರಂ ಅಂತ ಗೀತೆ, ಮುಂದೆ ಹುಯಿಲ್ಗಳು ನಾರಾಯಣರ ಉದಯವಾಗಲಿ ನಮ್ಮ ಚೆಲುವ ಕನ್ನಡ ಅಂತ ಗೀತೆ, ಮೋಹನರಾಗ ಮತ್ತು ಜಂಪೆ ತಾಳದೊಳಗೆ ಹಾಡಿ ಆ ಶ್ರೋತೃಗಳ ಮನಸ್ಸನ್ನು ಗೆದ್ರು ಅನ್ನೋದನ್ನು ನೋಡಿಕೊಂಡಾಗ ಬಹುಶಃ ಅಧಿವೇಶನ ಹಲವು ದೃಷ್ಟಿಯೊಳಗೆ ಅದು ಬಹಳ ಮುಖ್ಯವಾಗಿ ನಮಗೆ ಕಂಡು ಬರ್ತದೆ. ಒಂದು 21-12-24ರಿಂದ 23-12-1924 ತನಕ ಕನ್ನಡ ಸಾಹಿತ್ಯ ಸಮ್ಮೇಳನ ಕೂಡ ಅಲ್ಲಿ ನಡೀತಾ ನೋಡಿ. ಬಹಳ ವಿಶೇಷ.
ಗಾಂಧೀಜಿ ಅಧಿವೇಶನಗಳು ಕಾಂಗ್ರೆಸ್ ಅಧಿವೇಶನ ನಡೀತಾ ಇದೆ, ಅಲ್ಲಿ ಕನ್ನಡ ಸಮ್ಮೇಳನ ಏಕೀಕರಣ ಒಂದು ಸಭೆಯಲ್ಲಿ ನಡೀತಾ ಇದೆ. ಅಂದ್ರೆ ಒಂದು ರೀತಿ ಸೈಮಲ್ಟೇನಿಯಸ್ ಆಗಿ ಒಂದೇ ವೇದಿಕೆಯೊಳಗೆ ಇಂಥವೆಲ್ಲ ನಡೀತಾ ಇದ್ದು, ಅಂದ್ರೆ ಕನ್ನಡಿಗರಲ್ಲಿ ಜಾಗೃತಿ ಮೂಡಿಸುವಂತ ಕೆಲಸ ಒಂದು ಕಡೆ ನಡೀತಾ ಇದ್ರೆ, ಇನ್ನೊಂದು ಕಡೆಗೆ ಕನ್ನಡತನವನ್ನು ಬೆಳೆಸ್ತಾನೆ ರಾಷ್ಟ್ರೀಯ ಪ್ರಜ್ಞೆಯನ್ನು ಬೆಳೆಸುವಂತ ಕೆಲಸ ಒಂದು ಕಡೆ. ಅಂದ್ರೆ ಕನ್ನಡಿಗರು ಈ ರಾಷ್ಟ್ರ ಬಿಟ್ಟು ಹೊರತಾಗಿಲ್ಲ, ಅವರು ಕನ್ನಡ ಭಾಷೆಯನ್ನು ಪ್ರೀತಿಸ್ತಾನೆ ಭಾಷೆಯನ್ನು ಕೂಡ ಬಿತ್ತಿದ್ದಕ್ಕೆ ಭಾರತಾಂಬೆಯನ್ನು ಕೂಡ ಗೌರವಿಸಬೇಕಂತ ಒಂದು ವಿಚಾರವನ್ನ ಬಿತ್ತಿದಂತ ಒಂದು ಅಧಿವೇಶನ ಇದಾಗಿತ್ತು ಗಮನಿಸಿ, ಇದೇ ಅವಧಿಯೊಳಗೆ ಕರ್ನಾಟಕ ಏಕೀಕರಣ ಪ್ರಥಮ ಅಧಿವೇಶನ ಅಲ್ಲಿತ್ತು. ಸರ್ ಸಿದ್ದಪ್ಪ ಕಂಬಳಿಯವರು ಇದರ ಅಧ್ಯಕ್ಷರಾಗಿದ್ದರು ಕೂಡ ಬಹಳ ವಿಶೇಷವಾಗಿರುವಂಥದ್ದು. ಸಿದ್ದಪ್ಪ ಕಂಬಳಿಯವರಂತೂ ಬಹಳ ಅದ್ಭುತ ವ್ಯಕ್ತಿ. ಮುಂಬೈ ಕರ್ನಾಟಕದೊಳಗೆ ಹಲವಾರು ಇಲಾಖೆಗಳ ಸಚಿವರಾಗಿ ಬಹಳ ದೊಡ್ಡ ಕೆಲಸ ಮಾಡಿದ ಅದ್ಭುತ ವ್ಯಕ್ತಿ. ಅಂಥವ್ರು ಏಕೀಕರಣ ಒಂದು ಅಧ್ಯಕ್ಷತೆ ವಹಿಸಿದ್ರೆ ಅನ್ನೋದೇ ಬೆಳಗಾವಿಗರಿಗೆ ಒಂದು ದೊಡ್ಡ ಹೆಮ್ಮೆ ಅನ್ನೋ ತನ್ನ ವಿಚಾರವನ್ನು ಹೇಳ್ತಾ, ಇಲ್ಲಿ ಇದು ಮಾಡಿದಂಥ ಅಧಿವೇಶನ ಮಾಡಿದ ದೊಡ್ಡ ಒಂದು ಕೆಲಸ ಅಂದ್ರೆ ಹಿಂದೂ ಮತ್ತು ಮುಸ್ಲಿಮರನ್ನು ಒಂದುಗೂಡಿಸುವಂತ ಕೆಲಸ ಮಾಡಿದ್ದು, ಉಗ್ರವಾದಿಗಳು ಮತ್ತು ಸೌಮ್ಯವಾದಿಗಳು ಅಂತ ಏನು ಎರಡು ಪಂಗಡವಿದ್ದಲ್ಲ ಅವರನ್ನು ಒಂದುಗೂಡಿಸುವಂತ ಕೆಲಸ ಮಾಡಿದ್ದು, ಖಾದಿಗೆ ದೊಡ್ಡ ಪ್ರಚಾರ ಕೊಟ್ಟಂತ ವೇದಿಕೆ ಇಲ್ಲಿ ನಿರ್ಮಾಣ ಆಯ್ತು. ಅಂದ್ರೆ ಆಗ್ಲೇ ಮುಂಜಾನೆ ಎಲ್ಲ ಆಯ್ತು, ಹೇಳಿದರೆಲ್ಲ ಆರ್ಥಿಕ ಮುಗ್ಗಟ್ಟು ಭಾರತ ಎದುರಿಸ್ತಾ ಇತ್ತು. ಬೆಳೆದಂಥ ಬೆಳೆಗೆ ನಾವೇ ವಾರಸುದಾರರಾಗಿ ನಾವೇ ಖಾದಿಯನ್ನ ನಾವು ನಿರ್ಮಾಣ ಮಾಡಿದ ಕೆಲಸಕ್ಕೆ ತೊಡಗಿದ್ರೆ ಬಹುಶಃ ಭಾರತೀಯರಿಗೆ ಕಲ್ಯಾಣ ಆಗ್ತದೆ. ಏನಂತ ನಾವೆಲ್ಲ ವರ್ಲ್ಡ್ ಕಾರ್ಲ್ ಮಾರ್ಕ್ಸ್ ಅಂತ ಏನ್ ಕರಿತೀವಿ, ಕಾರ್ಲ್ ಮಾರ್ಕ್ಸ್ ಅಂತ ತತ್ವವನ್ನು ಬಸವಣ್ಣ ಮೊದಲು ಹೇಳಿದ್ದ, ಅದನ್ನು ನಮ್ಮ ಗಾಂಧೀಜಿಯವರು ಬಹಳ ದೊಡ್ಡ ಪ್ರಚಾರಕ. ಸ್ವಾವಲಂಬಿ ಜೀವನ, ಆರ್ಥಿಕವಾಗಿ ನಾವೆಲ್ಲ ಅವಲಂಬಿತರಾಗಬಾರದು, ಮತ್ತೊಬ್ಬರ ಮೇಲೆ ಅವಲಂಬಿತ ಆಗಬೇಕು. ಅದಕ್ಕಾಗಿ ವಿದೇಶಿ ಬಟ್ಟೆಗಳನ್ನ ಬಹಿಷ್ಕಾರ ಮಾಡಿದ ಕರೆ ಕೊಟ್ಟಾಗ ಗುಡ್ಡ ಗುಡ್ಡೆಲ್ಲ ವಿದೇಶಿ ಬಹಿಷ್ಕಾರ ಬಟ್ಟೆ ಗುಡ್ಡ ಹಾಕಿ ಎಲ್ಲ ಜನ ಸುಟ್ಟರು ಅನ್ನೋದನ್ನು ಕೂಡ ಅಂದ್ರೆ ಗಾಂಧೀಜಿ ಕರೆಗೆ ಇಡೀ ನಾಡು ಸ್ಪಂದಿಸ್ತಾ ಇತ್ತು ಅನ್ನೋದಕ್ಕೆ ಇದೆಲ್ಲ ಮುಖ್ಯವಾಗಿ ನಾವು ಗಮನಿಸಬೇಕು. ಐಕ್ಯತೆಗಾಗಿ ಖಿಲಾಫತ್ ಸಮ್ಮೇಳನ ಇಲ್ಲೇ ನಡೀತದೆ. ಡಾಕ್ಟರ್ ಸೈಫುದ್ದೀನ್ ಕಚ್ಚಲು ಅನ್ನುವಂಥ ಅವರ ಅಧ್ಯಕ್ಷತೆಯೊಳಗೆ ಅದೇ ವೇದಿಕೆ ಮೇಲೆ ಹಿಂದೂ ಮುಸ್ಲಿಮರನ್ನ ಒಂದುಗೂಡಿಸುವಂತಹ ಒಂದು ಕೆಲಸ ನಡೀತು. ದಿನಾಂಕ 27/12/24ರಂದು ವಿಶೇಷ ಅಧಿವೇಶನ ನಡೆದು ಪಂಡಿತ್ ಮದನ್ ಮೋಹನ್ ಮಾಲ್ವೀಯವರು ಹಿಂದೂಗಳ ಮತಾಂತರ ವಿರುದ್ಧ ಹೋರಾಟ ನಿರ್ಣಯಕ್ಕೆ ಸಿದ್ಧರಾಗಲಿಕ್ಕೆ ನಮಗೆಲ್ಲ ಕರೆ ಕೊಡ್ತಾ ಇದ್ದಾರೆ. ಹಿಂದೂಗಳು ಬೇರೆ ಬೇರೆ ಮತಕ್ಕೆ ಮತಾಂತರ ಆಗ್ತದನ್ನ ನಿಲ್ಲಿಸಬೇಕು, ಅವರೊಳಗೆ ರಾಷ್ಟ್ರಾಭಿಮಾನ ಬೆಳಿಬೇಕು, ನಾನು ಹಿಂದೂ ಅನ್ನುವಂಥ ಭಾವನೆ ಬೆಳಿಬೇಕು. ಮತ್ತೊಂದು ಧರ್ಮಕ್ಕೆ ಮತ್ತೊಂದು ಮತಕ್ಕೆ ನಿಮ್ಮ ಮತಾಂತರ ಆಗದೆ ನಿಮ್ಮ ಹಿಂದೂ ತತ್ವವನ್ನ ಸ್ವಾವಲಂಬಿಯಾಗಿ ಬದುಕುವಂಥದ್ರ ಬಗ್ಗೆ ಅಭಿಮಾನ ಇಟ್ಕೊಂಡು ನೀವು ಬದುಕಬೇಕನ್ನುವಂಥ ವಿಚಾರವನ್ನ ಅಲ್ಲಿ ಮಾನವೀಯ ಮೌಲ್ಯಗಳನ್ನ ಆ ನಮ್ಮ ಪಂಡಿತ್ ಮದನ್ ಮೋಹನ್ ಮಾಲ್ವಿಯವರು ಜನರೊಳಗೆ ಬಿತ್ತಿದಾಗ ಜನರೊಳಗೆ ಹೊಸ ರೋಮಾಂಚನ ಉಂಟಾಗ್ತದೆ. ಮುಂದೆ 28/12/24ಕ್ಕೆ ಅರ್ಕಾಟ ರಾಮಸ್ವಾಮಿ ಮೊದಲಿಯಾರವರು ಅವರ ಅಧ್ಯಕ್ಷತೆಯೊಳಗೆ ಬ್ರಾಹ್ಮಣೇತರ ಸಮ್ಮೇಳನ ಅಲ್ಲಿ ಜರುಗಿತು.
ಕೇವಲ ಬ್ರಾಹ್ಮಣರು ಮಾತ್ರ ಶಿಕ್ಷಣದೊಳಗೆ ಬರಬಾರದು, ಉಳಿದಂಥ ದಬ್ಬಾಳಿಕೆ ಒಳಗಾದಂಥ ದಲಿತರಾಗಿರುವಂಥ ಶೋಷಿತರ ಜನಾಂಗ ಕೂಡ ಈ ಶಿಕ್ಷಣ ರಂಗದೊಳಗೆ ಬಂದರೆ ದೇಶ, ನಮ್ಮ ಅಂಬೇಡ್ಕರ್ ಕಂಡಂಥ ಕನಸು, ನಮ್ಮ ಬಸವಣ್ಣ ಕಂಡಂಥ ಕನಸು ಅಲ್ಲಿ ಸಾಧ್ಯ ಅನ್ನುವಂಥದ್ದು. ಇಡೀ ಸಮುದಾಯ ಒಂದಾಗಬೇಕು, ಇಡೀ ಸಮುದಾಯದ ಒಂದು ಪ್ರಗತಿ, ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕಂತ ಕನಸನ್ನ ಅಲ್ಲಿ ಬಿತ್ತಿದ್ರಲ್ಲ, ಅದು ಬಹಳ ವಿಶೇಷವಾಗಿತ್ತು. ಮುಂದೆ 29/12/24ಕ್ಕೆ ಶಂಕರನ್ ನಾಯರ್ ಅವರ ಅಧ್ಯಕ್ಷತೆಯೊಳಗೆ ಅಖಿಲ ಭಾರತ ಸಾಮಾಜಿಕ ಸಮ್ಮೇಳನ ಜರುಗಿ ಏನಾಯ್ತಂದ್ರೆ ರಾಜಕೀಯದೊಳಗೆ ಮಹಿಳೆಯರು ಕೂಡ ಮುಂದೆ ಬರಬೇಕಂತೇಳಿ ನೋಡಿ ಹೇಗಿದೆ. ನಮ್ಮ ಕಾಂಗ್ರೆಸ್ ಅಧಿವೇಶನ ಮಾಡಿದ ದೊಡ್ಡ ಕೆಲಸ ಏನಂದ್ರೆ ಮಹಿಳೆಯರು ರಾಜಕೀಯದಿಂದ ಹಿಂದುಳಿಬಾರದು, ಅವರೆಲ್ಲ ಈ ಒಂದು ಕ್ಷೇತ್ರದೊಳಗೆ ಮುಂದೆ ಬಂದ್ರೆ ಬಹುಶಃ ಸಾಮಾಜಿಕ ಸಮಾನತೆಯನ್ನ ಬಸವಣ್ಣ ಏನು ಕಂಡಿದ್ದಲ್ಲ, ಆ ಒಂದು ಕನಸು ನನಸಾಲಿ ಸಾಧ್ಯ ಅನ್ನೋ ವಿಚಾರವನ್ನ ಅಲ್ಲಿ ಶಂಕರನ್ ನಾಯರ್ ಅವರು ಬಿತ್ತಿದಾಗ ಬಹಳ ಅನೇಕ ಜನ ಮಹಿಳೆಯರು ಕೂಡ ಬಹಳ ಒಕ್ಕೊರ್ಲಿಂದ ಅದನ್ನು ಸ್ವಾಗತ ಮಾಡ್ತಾ ಇದ್ದಾರೆ. ಮುಂದೆ ಅನೇಕ ಜನ, ಅನೇಕ ಮಹಿಳೆಯರು ಕೂಡ ದೊಡ್ಡ ಭಾಗಿಯಾಗಿ ಸ್ವಾತಂತ್ರ್ಯ ಚಳವಳಿಗೆ ಧುಮುಕಿದ್ರು ಅನ್ನೋದು ಕೂಡ ನಾವು ನೆನಪಿಸ್ಕೊಳ್ಬೇಕು. 30/12/24ಕ್ಕೆ NP Kelkar ಅಧ್ಯಕ್ಷತೆಯೊಳಗೆ ಅಖಿಲ ಭಾರತ ಸಂಸ್ಥಾನಗಳ ಸಮ್ಮೇಳನ, ಚಿಕ್ಕ ಚಿಕ್ಕ ಸಂಸ್ಥಾನ ನಮ್ಮೊಳಗೆ ಏನಿದ್ದು ಅವ್ರನ್ನೆಲ್ಲ ಹಿಡ್ಕೊಂಡು ಬಂದು ನೀವೆಲ್ಲ ಒಂದಾಗಿ ಭಾರತ ಅನ್ನುವಂಥ ರಾಷ್ಟ್ರ ನಿರ್ಮಾಣಕ್ಕೆ ನೀವು ಕೈ ಜೋಡಿಸ್ಬೇಕನ್ನುವಂಥ ವಿಚಾರ ಬಿತ್ತಿದಾಗ ಎಷ್ಟೋ ಜನ ಮೊದಲು ಮೊದಲು ಅದಕ್ಕೆ ವಿರೋಧ ಮಾಡಿದ್ರು ಕೂಡ ನಂತರ ಎಲ್ಲರೂ ಅದನ್ನ ಒಪ್ಕೊಂಡ್ರು. ಆ ಮೂಲಕ ನಮ್ಮ ಗಣರಾಜ್ಯ ನಿರ್ಮಾಣ ಆಗ್ಲಿಕ್ಕೆ ಒಂದು ರೀತಿ ಪ್ರಚೋದನೆ ಈ ಮೂಲಕ ಸಿಕ್ತು ಅನ್ನೋದನ್ನು ಹೇಳ್ತಾ ಈ ಅಧಿವೇಶನದ ಫಲಶ್ರುತಿಯನ್ನು ಒಂದು ಎರಡು ಮೂರು ಮಾತಿಗೆ ಹೇಳಿ ನನ್ನ ವಿಚಾರವನ್ನು ಮುಗಿಸ್ತಾ ಇದ್ದೇನೆ. ಮಹಾತ್ಮ ಗಾಂಧೀಜಿಯವರು ಪ್ರಥಮ ಸಲ ಕಾಂಗ್ರೆಸ್ ಅಧಿವೇಶನಕ್ಕೆ ಬಂದದ್ದು ನಮ್ಮ ಕರ್ನಾಟಕದೊಳಗೆ ಬೆಳಗಾವಿಯೊಳಗೆ. ಕಾಂಗ್ರೆಸ್ ಅಧಿವೇಶನ ಅಧ್ಯಕ್ಷರಾದರೂ ಕೂಡ ಇದೇ ಕೊನೆ, ಇದೇ ಮೊದಲ ಅನ್ನೋದು. ಮುಂದೆ ಗಂಗೂಬಾಯಿ ಹಾನಗಲ್ 13ನೇ ವರ್ಷಕ್ಕೆ ಉದಯವಾಗಲಿ ನಮ್ಮ ಚಲುವ ಕನ್ನಡ ಹೇಳಿದ್ದು, ಆ ಮೂಲಕ ಆಕಿ ಜಗತ್ ಪ್ರಸಿದ್ಧ ಚಲಿಕಿ ಸಂಗೀತಗಾರ್ತಿ ಆದದ್ದು. ಇದೇ ವೇದಿಕೆಯೊಳಗೆ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದದ್ದು. ಇದೇ ಅವಧಿಯೊಳಗೆ ಕನ್ನಡ ನಾಡನ್ನ ಒಂದಾಗಿಸಲಿಕ್ಕೆ ಕರ್ನಾಟಕ ಏಕೀಕರಣ ಅನ್ನುವಂಥ ಒಂದು ಸಂಘಟನೆ ನಿರ್ಮಾಣ ಆಗಿ ಜನರೊಳಗೆ ಏಕೀಕರಣ ಮನೋಭಾವನೆ ಬೆಳೆಸಿದ್ದು. ಸರ್ ಸಿದ್ದಪ್ಪ ಕಂಬಳಿಯವರು ಅಧ್ಯಕ್ಷ ಆಗುವುದರ ಮೂಲಕ ಜನರೊಳಗೆ ನಮ್ಮ ಕನ್ನಡಿಯನ್ನು ಒಡೆದು ಹೋಗಿದ್ದಲ್ಲ, ಒಡೆದು ಹೋದಂಥ ಕನ್ನಡಿಗರನ್ನ, ಒಡೆದು ಹೋದ ಕನ್ನಡ ನಾಡನ್ನ ಒಂದುಗೂಡಿಸಿ ಇಡೀ ಅಖಂಡ ಕರ್ನಾಟಕ ನಿರ್ಮಾಣಕ್ಕೆ ಪ್ರಚೋದನೆ ಕೊಟ್ಟಂತ ವೇದಿಕೆಯ ನಿರ್ಮಾಣ ಆಯಿತು ಅಂತ ಹೇಳ್ತಾ ರಾಷ್ಟ್ರೀಯ ಧ್ವಜಾರೋಹಣದ ಮೂಲಕ ಕಾರ್ಯಕ್ರಮ ಪ್ರಾರಂಭ ಆಗಬೇಕು ಅನ್ನುವಂಥ ಕನಸು ಇಲ್ಲಿ ಸ್ಟಾರ್ಟ್ ಆಯಿತು. ಯಾವುದೇ ಕಾರ್ಯಕ್ರಮ ಧ್ವಜಾರೋಹಣದ ಮೂಲಕ ಪ್ರಾರಂಭ ಆಯ್ತು ಅನ್ನೋ ವಿಚಾರವನ್ನ ಮೊದಲ ಸಲ ಕಾಂಗ್ರೆಸ್ ಅಧಿವೇಶನದೊಳಗೆ ಬಂದಿರೋದನ್ನು ಹೇಳ್ತಾ ಹಿಂದೂಗಳ ಮತಾಂತರ ತಡೀಲಿಕ್ಕೆ ನಾವೆಲ್ಲ ಒಗ್ಗಟ್ಟಾಗಬೇಕು ಅಂತ ಇಟ್ಕೊಂಡು ಜನರೊಳಗೆ ವಿಚಾರ ಮಾಡಿ ರಾಷ್ಟ್ರೀಯತೆ, ಹರಿಜನೋದ್ಧಾರ, ಅಸ್ಪೃಶ್ಯತಾ ನಿವಾರಣೆ, ಪಾನ ನಿರೋಧ, ಹಿಂದೂ ಮುಸ್ಲಿಮರ ಐಕ್ಯತೆ, ಬ್ರಾಹ್ಮಣೇತರರು ಕೂಡ ತಮ್ಮ ಹಕ್ಕುಗಳಾಗಿ ಹೋರಾಟಬೇಕು ಅನ್ನುವಂಥ ವಿಚಾರ ಈ ಮೂಲಕ ಈ ಅಧಿವೇಶನ ಬಹಳ ಯಶಸ್ವಿಯಾಗಿ ಜನರೊಳಗೆ ಒಂದು ದೇಶದ ಒಂದು ಪ್ರೇಮ ಬೆಳೆಸೋದ್ರ ಜೊತೆಗೆ ಅವರೊಳಗೆ ಭಾಷಾಭಿಮಾನ ಜೊತೆಗೆ ನಾವೆಲ್ಲ ಒಂದು ಅನ್ನುವಂಥ ಮನಸ್ಸನ್ನು ಬೆಳೆಸಿ ದೇಶದ ಪ್ರಗತಿಗಾಗಿ, ದೇಶದ ಐಕ್ಯತೆಗಾಗಿ, ಸ್ವಾತಂತ್ರ್ಯಕ್ಕಾಗಿ ನಮ್ಮ ಮನಸ್ಸು ಸದಾಕಾಲ ಅಣಿಯಾಗಬೇಕನ್ನುವಂಥ ಒಂದು ವಿಚಾರಕ್ಕೆ ಅವರ ಮನಸ್ಸು ಸಿದ್ಧ ಆಗಲಿಕ್ಕೆ ಒಂದು ಪ್ರಚೋದನೆ ಕೊಟ್ಟಂಥ ಅದ್ಭುತ ಒಂದು ಕಾರ್ಯ ಈ ಮೂಲಕ ಆಯ್ತು ಅನ್ನೋದನ್ನ ವಿಚಾರ ಹೇಳಿ, ಇಂಥ ಒಂದು ಸಂದರ್ಭದೊಳಗೆ ಕೆಲವೇ ಜನ ಇದ್ರೂ ಕೂಡ ನೀವೆಲ್ಲ ಬಹಳಷ್ಟು ಆಸಕ್ತಿಯಿಂದ ಈ ಮಾತನ್ನು ಕೇಳಿದಿರಿ. ನನಗೆ ಗೊತ್ತಿರೋದು ವಿಷಯವನ್ನ ಹೇಳಲಿಕ್ಕೆ ಅವಕಾಶ ಕೊಟ್ಟ ಸಂಘಟಕರಿಗೆ ಹಣೆ ಮಾಡುದು ನನ್ನ ಮಾತಿಗೆ ವಿರಾಮ ಇಡ್ತಿದ್ದೇನೆ.